ಚಿಕ್ಕೋಡಿ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಹದಿನೆಂಟನೇ ವಾರ್ಷಿಕೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವು ಇಂದು ಬೆಳಗ್ಗೆ ಚಿಕ್ಕೋಡಿ ಸಂಪಾದನಾ ಶ್ರೀಗಳ ಅಮೃತ ಹಸ್ತದಿಂದ ನೆರವೇರಿತು.
ನಡೆದಿದೆ ಪೂಜಾರತಿ ಸಾಯಿನಾಥ ದೇವಗೆ, ನಡೆದಿದೆ ಪೂಜಾರತಿ ಸಾಯಿನಾಥ ದೇವಗೆ. ನಭದ ನೀಲ ತಳಗೆಯಲ್ಲಿ ಚುಕ್ಕೆ ಚೆಲ್ಲಿದೆ, ರವಿಚಂದಿರ ನೀಲಾಂಜನ ಜಲಧಿ ಉರಲಿದೆ. ನಡೆದಿದೆ ಪೂಜಾರತಿ ಸಾಯಿನಾಥ ದೇವಗೆ. ಕೋಟಿ ಕೋಟಿ ಗಿಡಮರ ಚಿತ್ರಾಂಕಿತ ಕಂಬ, ಕೋಟಿ ಕೋಟಿ ಗಿಡಮರ ಚಿತ್ರಾಂಕಿತ ಕಂಬ, ರಾಶಿ ರಾಶಿ ಬಣ್ಣದು ತಾನೇ ಮೈ ತುಂಬ. ನಡೆದಿದೆ ಪೂಜಾರತಿ ಸಾಯಿನಾಥ ದೇವಗೆ. ದಿನ ದಿನವೂ ಸಾಗಿದೆ ನೀರವ ಧ್ಯಾನ, ದಿನ ದಿನವೂ ಸಾಗಿದೆ ನೀರವ ಧ್ಯಾನ. ಸತ್ಯರೂಪ ಶಿವನಿಗೆ ಭಕ್ತಿಯ ನಯನ. ನಡೆದಿದೆ ಪೂಜಾರತಿ ಸಾಯಿನಾಥ ದೇವಗೆ, ನಡೆದಿದೆ ಪೂಜಾರತಿ ಸಾಯಿನಾಥ ದೇವಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಂತನೆಂದರೆ ಯಾರು? ಧೀರತೆಯ ಅರಿತವನು, ಸರಳತೆಯ ಸತ್ವದಲ್ಲಿ ಸುಖವ ಕಂಡವನು, ತನ್ನದೆನ್ನುವುದನ್ನೆಲ್ಲ ಬಿಟ್ಟು ನಿಂತಿರುವಾತ ಸಂತನೆಂದರೆ ಯೋಗಿ ಎಂದು ರಾಮ. ಚಿಕ್ಕೋಡಿ ಪಟ್ಟಣದ ಶಿರಡಿ ಸಾಯಿಬಾಬಾ ಮಂದಿರದ ಹದಿನೆಂಟನೇ ವಾರ್ಷಿಕೋತ್ಸವ, ಅದರ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಸಾಯಿ ಸೇವಾ ಪರಿವಾರದ ಶರಣ ಬಂಧುಗಳಲ್ಲಿ, ಎಲ್ಲ ಶೇರಿ ಸಂಸ್ಥೆಯ ಶಿಕ್ಷಕ ವೃಂದದಲ್ಲಿ, ಎಲ್ಲ ಕದಳಿ ಮಹಿಳಾ ವೇದಿಕೆಯ ತಾಯಂದಿರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮಹಾರಾಷ್ಟ್ರದಲ್ಲಿ ಒಂದು ಮೂರು ಜನ ಸಂತರನ್ನು ನಾವು ನೆನೆಸ್ಕೋತೀವಿ. ಅವರಲ್ಲಿ ಶಿರಡಿ ಸಾಯಿಬಾಬಾ ಅವರು, ಶೇಗಾಂವ್ ಗಜಾನನ ಮಹಾರಾಜರು, ಅಕ್ಕಲಕೋಟದ ಸ್ವಾಮಿ ಸಮರ್ಥರು. ಇವರೆಲ್ಲ ನಮ್ಮಂಗ ಮನುಷ್ಯರಾಗಿ ಹುಟ್ಟಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅನೇಕ ಕಾರ್ಯಗಳನ್ನು ಮಾಡಿ ನಿರ್ಗಮಿಸಿ ಹೋದರೂ ಕೂಡ ಅವರ ಸಮಾಧಿಯಿಂದ ಅನೇಕ ಪವಾಡಗಳನ್ನು ನಾವು ಕಾಣ್ತೀವಿ. ಅವರು ಇಲ್ಲ ಅನ್ನಂಗಿಲ್ಲ. ಮಹಾತ್ಮರು, ಸತ್ಪುರುಷರು ಅವರು ಜೀವಂತಿದ್ದಾಗ ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಾರೆ, ಸಮಾಧಿಯಲ್ಲಿದ್ದು ಕೂಡ ಅಷ್ಟು ಕೆಲಸಗಳು ನಡೀತಿರ್ತಾವೆ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಅನೇಕ ಶಿವಗಳಾಗಿ ಹೋಗಿರ್ತಕ್ಕಂಥದ್ದು ನಿಮಗೆ ಗೊತ್ತದೆ. ಅಥಣಿಯ ಮುರುಘೇಂದ್ರ ಶಿವಯೋಗಿಗಳು, ಹಾಲಕರ್ಣದ ಮಹಾಸ್ವಾಮಿಗಳು, ಮುರುಘದ ಬಾಲ ಮಹಾಂತ ಮುರುಘದ ಮಹಾಂತ ಶಿವಗಳು ಅವರು ಕೂಡ ಇಲ್ಲ ಅನ್ನಂಗಿಲ್ಲ. ಅವರು ಸಮಾಜದಲ್ಲಿದ್ದರೂ ಕೂಡ ಅವರ ಆ ಚೈತನ್ಯ ಶಕ್ತಿ ಅನೇಕ ಭಕ್ತರು ಉದ್ಧಾರ ಮಾಡ್ತಕ್ಕಂಥ ನಾವು ಕಾಣ್ತೀವಿ. ಆ ನಿಟ್ಟಿನೊಳಗೆ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಇವತ್ತು ಯಾವುದೇ ಜಾತಿ ಮತ ಪಂಥವೆನ್ನದೇ ಎಲ್ಲ ರಾಜ್ಯದ ಹೊರದೇಶದಲ್ಲಿ ಕೂಡ ಅನೇಕ ಭಕ್ತರು ತುಂಬಿರ್ತಕ್ಕಂಥದ್ದು, ಅನೇಕ ಮಂದಿರಗಳನ್ನು ಕಟ್ಟಿರ್ತಕ್ಕಂಥವೆಲ್ಲ ಕಾಣ್ತೀವಿ. ಅಂತಹ ಶಿರಡಿ ಸಾಯಿ ಮಂದಿರವನ್ನು ಕಳೆದ ಹದಿನೆಂಟು ವರ್ಷಗಳ ಹಿಂದೆ ಸಾಯಿ ಸೇವಾ ಪರಿವಾರದವರು ಚಿಕ್ಕೋಡಿ ಪಟ್ಟಣ ನಿರ್ಮಿಸಿ ಪ್ರತಿ ವರ್ಷ ಅನೇಕ ವಿಧಾಯಕ ಕಾರ್ಯಕ್ರಮ ಕೊಡ್ತಾ ಇದ್ರು. ಈ ವರ್ಷ ಕೂಡ ಈ ಧ್ವಜಾರೋಹಣ ಮಾಡುವ ಉದ್ದೇಶ ಮುಂದೆ ನಡೀತಕ್ಕಂಥ ಎಲ್ಲ ಕಾರ್ಯಗಳು ಯಶಸ್ವಿಯಾಗಬೇಕು, ಆ ಬಾಬಾನ ಆಶೀರ್ವಾದ ಅನ್ನುವಂಥ ನಿಟ್ಟಿನೊಳಗೆ ನಾವೆಲ್ಲ ಪ್ರತಿ ವರ್ಷ ಧ್ವಜಾರೋಹಣ ಮಾಡ್ತಕ್ಕಂಥದ್ದು. ಇನ್ನು ಮುಂದೆ ನಡೀತಕ್ಕಂಥ ಎಲ್ಲ ಕಾರ್ಯಗಳು, ಅದು ಮಕ್ಕಳಿಗಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಮಕ್ಕಳಿಗಾಗಿರ್ತಕ್ಕಂಥ ಪಾದಪೂಜೆ, ತಂದೆ ತಾಯಿ ಪಾದಪೂಜೆ ಇರ್ಬೋದು, ಸಂಗೀತ ಕಾರ್ಯಕ್ರಮ, ಆಮೇಲೆ ಮಹಿಳೆಯರಿರ್ತಕ್ಕಂತಹ ಅನೇಕ ಉಪನ್ಯಾಸ ಕಾರ್ಯಕ್ರಮಗಳು, ಪೂಜಾ ಇತ್ಯಾದಿ ಕಾರ್ಯಕ್ರಮಗಳು ಮಹಾಪ್ರಸಾದ ಹಿಡ್ಕೊಂಡು ಎಲ್ಲವೂ ಕೂಡ ಸರಳವಾಗಿ ಯಶಸ್ವಿಯಾಗಿ ಆಗಬೇಕು ನಿಟ್ಟಿನೊಳಗೆ ಇವತ್ತು ನಾವು ಧ್ವಜಾರೋಹಣ ಮಾಡಿದ್ದೇವೆ. ತಾವೆಲ್ಲ ಚಿಕ್ಕೋಡಿ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಶರಣ ಬಂಧುಗಳು ತಾಯಂದಿರು ಈ ಒಂದು ಹಬ್ಬದ ವಾತಾವರಣದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಪಾಲ್ಗೊಂಡು ತಾವೆಲ್ಲ ಸಾಯಿಬಾಬಾನ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ಕೊಡ್ತೇನೆ.
ಬೆಳಗ್ಗೆ ಹತ್ತು ಗಂಟೆಗೆ ಇನ್ನೂರ ಇಪ್ಪತ್ತಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಪಾದಪೂಜೆಯನ್ನು ಮಾಡಿದ್ರು. ಚೆನ್ನವರ ದಂಪತಿಗಳು ಸಂಪಾದನಾ ಶ್ರೀಗಳ ಪಾದಪೂಜೆಯನ್ನು ನೆರವೇರಿಸಿದ್ರು. ಈ ಪಾದಪೂಜಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ತಂದೆ ತಾಯಿಗಳ ಪಾದಪೂಜೆ ಮಾಡುವಂತಹ ಸಂಸ್ಕಾರವನ್ನು ಬೆಳೆಸುವಲ್ಲಿ ಶ್ರೀ ಸಾಯಿ ಸೇವಾ ಪರಿವಾರ ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ತಂದೆ ತಾಯಿಗಳ ಪಾದಪೂಜೆ ಮಾಡುವುದರಿಂದ ಸ್ವರ್ಗದ ಫಲಪ್ರಾಪ್ತಿಯಾಗುತ್ತದೆಂದು ತಿಳಿಸಿದರು. ಶ್ರೀ ಸಾಯಿ ಸೇವಾ ಪರಿವಾರ ಪ್ರತಿ ವರ್ಷವೂ ಇಂತಹ ಸಂಸ್ಕಾರಭರಿತವಾದ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುತ್ತದೆ. ಈಗಿನ ಸಮಾಜದಲ್ಲಿ ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸುವುದು ಅತಿ ಮುಖ್ಯವಾಗಿದ್ದು, ವೃದ್ಧಾಶ್ರಮ ಸಂಸ್ಕಾರ ಬೇರೆ ದೇಶದಾಗಿದ್ರೂ ಕೂಡ ಇಂದು ಭಾರತದಲ್ಲಿ ನಿಧಾನವಾಗಿ ಬೆಳೆಯುತ್ತಿದೆ. ಅದಕ್ಕಾಗಿ ಮೊದಲು ಮಕ್ಕಳಿಗೆ ತಂದೆ ತಾಯಿ ಅವರ ಮಹತ್ವದ ಕುರಿತು ತಿಳಿಸುವುದು ಅತಿ ಮುಖ್ಯವಾಗಿರುವುದರಿಂದ ಎಲ್ಲ ಜಾತ್ರೆಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಗಳ ಪಾದಪೂಜೆ ಮಾಡಿ ಗೌರವಿಸಬೇಕು ಎಂದು ತಿಳಿಸಿದರು.
ಎಲ್ಲ ಸಾಯಿ ಸೇವಾ ಪರಿವಾರದ ಶರಣ ಬಂಧುಗಳಲ್ಲಿ, ಸೇಲಿ ಸಂಸ್ಥೆಯ ಎಲ್ಲ ಸಿಬ್ಬಂದಿಯವರಲ್ಲಿ, ಕದಳಿ ಮಹಿಳಾ ವೇದಿಕೆಯ ಎಲ್ಲ ತಾಯಂದಿರಲ್ಲಿ, ಎಲ್ಲ ನಮ್ಮ ಸಂಗೀತ ಸೇವೆಯನ್ನು ಸಲ್ಲಿಸ್ತಕ್ಕಂಥ ತಾಯಂದಿರಲ್ಲಿ, ಪಾದಪೂಜೆಯನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂತಹ ಮುದ್ದು ಮಕ್ಕಳಲ್ಲಿ, ಪಾದಪೂಜೆ ಮಾಡಿಕೊಂಡಿರ್ತಕ್ಕಂತಹ ತಂದೆ ತಾಯಿಗಳಲ್ಲಿ ಶರಣ ಶರಣಾರ್ಥಿಗಳು.
ಮಾತೃದೇವೋಭವ ಉಪನಿಷತ್ತು ಹೇಳ್ತಾರೆ. ನಮ್ಮ ಭಾವನೆಗಳು ಗುಡಿಗಡೆ ಹೋಗ್ತಾವ. ಗುಡಿಯಾಗ ದೇವರದಾನೆ, ಮಠದಾಗ ದೇವರದಾರೆ ಅಂತ ಹೋಗ್ತೈತೆ ನಮ್ಮಲ್ಲಿ. ಮನ್ಯಾಗೂ ದೇವರದಾವ ಅನ್ನೋದು ಗೊತ್ತಾಗೋದಿಲ್ಲ ನಮಗೆ. ಮನೆಯೊಳಗೂ ದೇವರದಾವ. ಎಂಥ ದೇವರವ? ಮಾತನಾಡುವ ದೇವರು, ಮತ್ತ ನಮಗ ತಿಳುವಳಿಕೆ ಹೇಳುವ ದೇವರು, ಬುದ್ಧಿ ಹೇಳುವ ದೇವರು ಮನ್ಯಾಗ ಅದಾವ. ಈಗ ನಾವು ಬಹಳಷ್ಟು ಜನ ದಕ್ಷಿಣ ಭಾರತ, ಉತ್ತರ ಭಾರತ ಹೋಗಿ ದೇವ್ರು ಹೋಗ್ತೀವಿ, ಪ್ರವಾಸ ಹೋಗ್ತೀವಿ. ಕಾಶಿ ವಿಶ್ವನಾಥ್ ದರ್ಶನ ಮಾಡ್ಕೊಂಡ್ ಬರ್ತೀವಿ, ಕೇದಾರ್ ಹೋಗ್ತೀವಿ, ಶ್ರೀಶೈಲ ಹೋಗ್ತೀವಿ, ಎಲ್ಲ ದೇವರು ಅಲ್ಲಿದಾವ ಅಂತ ಹೇಳಿ. ಆದರೆ ಹೋಗಬಾರ್ದಂತಲ್ಲ, ಹೋಗಬೇಕು. ಈಗ ಪ್ರಯಾಗರಾಜದೊಳಗೆ ಒಂದು ನಡತ್ತಲ್ಲ, ಏನದ ಅದಕ್ಕೇನಂತಾರೆ? ಕುಂಭಮೇಳ, ಮಹಾಕುಂಭಮೇಳ. ಒಂದೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತೆ ಅದು. ಅಲ್ಲಿ ಹೊಂಟ್ರೆ ಎಲ್ಲರೂ. ಅಲ್ಲಿ ಹೋಗಿ ಗಂಗಾ ಸ್ನಾನ ಮಾಡ್ತಾರೆ. ಅಲ್ಲಿ ತ್ರಿವೇಣಿ ಸಂಗಮ ಆಗಿದೆ, ಗಂಗಾ ಯಮುನಾ ಸರಸ್ವತಿ. ಕರೆ ಗಂಗಾ ಯಮುನಾ ಸರಸ್ವತಿ ಸಂಗಮ ಮನ್ಯಾಗ ಅದಾವ. ಅವ್ವ ಅಪ್ಪನ ಅವ ಅವ ದೇವ್ರ. ಭಾಳ ಮಂದಿಗೆ ಅದು ಗೊತ್ತಿಲ್ಲ ಅಂತ ಸಾಯಿ ಸೇವಾ ಬರೋದು ಪಾದಪೂಜೆ ಕಚ್ಚಾರಿ ಇಲ್ಲಿ ಹುಡುಗರಿಗೆಲ್ಲ. ಮನಿಯೊಳಗ ತ್ರಿವೇಣಿ ಸಂಗಮ, ಮನ್ಯಾಗ ದೇವ್ರದಾವಪ್ಪ ಅಂತ ಗೊತ್ತಾಗ್ಬೇಕು ಮಕ್ಕಳಿಗೆ. ಆ ದೃಷ್ಟಿಯೊಳಗ ನಾವು ಸಂಸ್ಕಾರವನ್ನು ಕೆಲಸ ಮಾಡಬೇಕು. ಶಿಕ್ಷಣ ಕೊಡೋದು ಬಹಳಷ್ಟು ಮುಖ್ಯ ಇಂದಿನ ನಿರ್ಮಾಣದಲ್ಲಿ. ಜೊತೆ ಜೊತೆಗೆ ಸಂಸ್ಕಾರ ಕೊಡೋದು ಬಹಳ ಮುಖ್ಯ. ಇವತ್ತು ಸಂಸ್ಕೃತದ ಶ್ಲೋಕದೆ. ಮೊದಲನೇದು ಐದು ವರ್ಷ ಮಕ್ಕಳಿಗೆ ಲಾಲನೆ ಪಾಲನೆ ಪೋಷಣೆ ಮಾಡಬೇಕು. ಲಾಲಯತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯತ್ ಪ್ರಾಪ್ತೇತೆ ಷೋಡಶ ವರ್ಷೇ ಪುತ್ರ ಮಿತ್ರತ್ವ ಆಚರೇತ್ ಅಂತ ಹೇಳ್ತಾರ ಅವ್ರು. ಐದು ವರ್ಷ ಹುಡುಗರ್ನ ಬಹಳ ಚಂದ ನಾವು ಬೆಳೆಸ್ಬೇಕು. ಉಣಿಸಿ ತಿನಿಸಿ ಲಾಲನೆ ಪಾಲನೆ ತಲೆ ಮ್ಯಾಲ ಹೆಗಲ ಮ್ಯಾಲ ಏನ್ ಹಾರ್ ಹಾರ್ಸ್ಯಾಡಿ ಅವ್ರನ್ನ ಬೆಳೆಸ್ಬೇಕು ನಾವು. ಮತ್ತ ಅಳು ಒಗಿಬಾರ್ದು ಹಾರ್ಸ್ಯಾಡ್ಬೇಕಂದ್ರ ಅಷ್ಟು ಬೆಳೆಸ್ಬೇಕು ಖುಷಿಯಿಂದ ಅವ್ರ ಐದು ವರ್ಷ ತನಕ. ಐದು ವರ್ಷ ಮುಗಿದು ಮುಂದೆ ಹೇಳ್ತಾರ ಅವರು ದಶ ವರ್ಷಾಣಿ ತಾಡಯತ್. ಮುಂದೆ ಹತ್ತು ವರ್ಷ, ಐದರಿಂದ ಹತ್ತು ವರ್ಷ, ಹದಿನೈದು ವರ್ಷ ಆಗೋ ತನಕ ಏನ್ ಮಾಡ್ಬೇಕಂದ್ರೆ ಬಡಿಬೇಕು ಅವ್ರನ್ನ. ಮತ್ತೀಗ ಶುರು ಮಾಡಿ ಬಿಡ್ಯಾಕ ನಾವು. ತಾಡಾಯ್ತಂದ್ರೆ ಬಡಿಯೋದು. ಬಡಿಯೋದಂದ್ರೆ ಏನು? ಬುದ್ಧಿ ಹೇಳೋದು, ತಿಳುವಳಿಕೆ ಹೇಳೋದು. ಬಡಿಯೋದಂದ್ರೆ ಹಂಗ ಬಡಿಯಂಗಿಲ್ಲ, ಬಡದಂಗ ಮಾಡೋದು, ಶಾಣ್ಯಾರ ಮಾಡೋದು ನಿಮ್ಮ ಕೈಯಾಗ ಐತಿ. ಅದಕ್ಕ ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ಯಾರ. ಮನ್ಯಾಗ ಇರೋವ್ರ ಅವ್ವ ಅಪ್ಪನ ಶಿಕ್ಷಕರು.
ಈ ಸಂದರ್ಭದಲ್ಲಿ ಶ್ರೀ ಸಾಯಿ ಸೇವಾ ಪರಿವಾರದ ರೂವಾರಿಗಳಾದ ಜಗದೀಶ ಕವಟಗಿಮಠ, ಕಾರ್ಯದರ್ಶಿಗಳಾದ ಆದಿನಾಥ್ ಶೆಟ್ಟಿ, ಮಡಿವಾಳಪ್ಪ ಬಸರ್ಗಿ, ಅಜಿತ್ ಪಾಟೀಲ್, ಅಶೋಕ್ ಪಾಠಕ್, ಶೇಖರ್ ಚಿತಪಟಿಕಿ, ರವಿ ಅಶ್ವತ್ಪುರ, ಪುರಸಭಾ ಅಧ್ಯಕ್ಷೆ ಶ್ರೀಮತಿ ವೀಣಾ ಜಗದೀಶ್ ಕವಟಗಿಮಠ ಹಾಗೂ ಎಲ್ಲ ಶ್ರೀ ಸಾಯಿ ಸೇವಾ ಪರಿವಾರದ ಸದಸ್ಯರು, ಕದಲಿ ಮಹಿಳಾ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ ಸಿಎಲ್ಇ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.